ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮೋ ನಮಃ. ಎಲ್ಲ ಸ್ವಾಮಿ ಸಮರ್ಥರು ಮತ್ತು ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ದತ್ತ ಮಹಾರಾಜರು ಮತ್ತು ಸ್ವಾಮಿ ಸಮರ್ಥರು ಎಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನು ಕಟ್ಟುಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲಘು ಚರಿತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಯಥಾ ಪ್ರಕಾರ ಇವತ್ತು 7ನೇ ಅಧ್ಯಾಯ. ಯಾರ್ಯಾರು ಈ ಒಂದು ಗುರುಚರಿತ್ರೆಯನ್ನು ಅಥವಾ ಲಘು ಚರಿತ್ರೆಯನ್ನು ಪ್ರತಿ ದಿವಸ ಕೇಳ್ತಾ ಇದ್ದೀರೋ ನೀವೆಲ್ಲರೂ ಗುರುದೇವದತ್ತ ಗುರುದೇವದತ್ತ ಅನ್ನೋ ಒಂದು ಬೀಜ ಮಂತ್ರವನ್ನು ಪಠಣ ಮಾಡಿ ಈ ಒಂದು ಪಾರಾಯಣವನ್ನು ಕೇಳಬೇಕು. ಓಕೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧ ಮುನಿಯು ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧ ಮುನಿಯು ಚರಿತ್ರೆಯನ್ನು ಮುಂದುವರಿಸುತ್ತಾ, ನಾಮಧಾರಕನೇ, ಈ ಗೋಕರ್ಣ ಕ್ಷೇತ್ರದ ಮಹಿಮೆ ಹೇಳುತ್ತೇನೆ ಕೇಳು. ಇಕ್ಷಾಂಶು ವಂಶದ ಮಿತ್ರ ಸಹನೆಂಬ ಹೆಸರಿನ ರಾಜನು ಒಂದು ದಿನ ಬೇಟೆಗೆ ಹೋದಾಗ್ಗೆ ಒಬ್ಬ ರಾಕ್ಷಸನನ್ನು ಸಂಹರಿಸಿದನು. ಅದರ ಸೇಡು ತೀರಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಆತನು ತಮ್ಮನಾದ ಬಲಿ ಎಂಬ ರಾಕ್ಷಸನನ್ನು ಕಪಟ ವೇಷದಿಂದ ರಾಜನಿಗೆ ಸೇವಕನಾಗಿ ನಿಂತನು. ಒಂದು ದಿನ ಮಿತ್ರಸಹನ ಮನೆಯಲ್ಲಿ ಶ್ರಾದ್ದವಿದ್ದಿತ್ತು. ರಾಜನಿಂದ ವಶಿಷ್ಠಾದಿ ಋಷಿಗಳು ಬ್ರಾಹ್ಮಣನ ಸ್ಥಾನಕ್ಕೆ ಆಮಂತ್ರಿಸಲ್ಪಟ್ಟಿದ್ದರು. ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಸಮಯ ಕಾಯುತ್ತಿದ್ದ ಸೇವಕ ರೂಪದ ರಾಕ್ಷಸನು ಯಾರಿಗೂ ಗೊತ್ತಾಗದಂತೆ ನರಮಾಂಸದಿಂದ ಅಡುಗೆಯನ್ನು ಸಿದ್ಧಪಡಿಸಿದ್ದನು. ಬ್ರಾಹ್ಮಣರಿಗೆ ಅದೇ ಅಡಿಗೆಯನ್ನು ಎಲೆಗೆ ಬಡಿಸಲಾಯಿತು. ಜ್ಞಾನಿಗಳಾದ ವಶಿಷ್ಠರು ಅದು ಗೊತ್ತಾಗಿ ರಾಜನ ಮೇಲೆ ಕೋಪಗೊಂಡು, ತಂದೆಯ ಶ್ರಾದ್ದದ ದಿವಸ ಬ್ರಾಹ್ಮಣರಿಗೆ ನರಮಾಂಸ ಬಡಿಸಿದ ನೀನು 12 ವರ್ಷ ರಾಕ್ಷಸನಾಗಿ ಸಂಚರಿಸುವೆಂದು ಶಾಪ ಕೊಟ್ಟರು. ಕೂಡಲೇ ರಾಜನು ಕಲ್ಮಶಪಾದನೆಂಬ ಹೆಸರಿನ ರಾಕ್ಷಸನಾಗಿ ಕಾಡು ಸೇರಿದನು. ಒಂದು ದಿವಸ ಕಲ್ಮಶಪಾದನು ಹಸಿವೆಯಿಂದ ಬಳಲುತ್ತಿದ್ದಾಗ ಬ್ರಾಹ್ಮಣ ದಂಪತಿಗಳು ದೃಷ್ಟಿಗೆ ಬಿದ್ದರು. ಕಲ್ಮಶಪಾದನು ಹಿಂದು ಮುಂದಿನ ವಿಚಾರ ಮಾಡದೆ ಆ ಬ್ರಾಹ್ಮಣನನ್ನು ಕೊಂದು ತಿಂದುಬಿಟ್ಟನು. ದುಃಖಿತಳಾದ ಬ್ರಾಹ್ಮಣ ಸತಿಯು, ಎಲ್ಲೋ ರಾಕ್ಷಸ, ನಿನಗಾದ ಶಾಪದ ಅವಧಿ ಮುಗಿದ ಮೇಲೆ ನೀನು ಮತ್ತೆ ರಾಜನಾಗುವೆ. ಆಗ ನೀನು ನಿನ್ನ ಸತಿಯನ್ನು ಎಂದು ಮುಟ್ಟುವೆಯೋ ಅಂದೇ ನಿನಗೆ ಮರಣ ಉಂಟಾಗಲಿ ಎಂದು ಶಾಪವು ಕೊಟ್ಟು ಪತಿಯ ಪಾದುಕೆಗಳೊಂದಿಗೆ ಸಹಗಮನ ಮಾಡಿ ಪ್ರಾಣ ಬಿಟ್ಟಳು. ರಾಜನಿಗೆ ವಶಿಷ್ಠರ ಕೋಪ ಶಾಪ ಕೊಟ್ಟ ಅವಧಿ ಮುಗಿದೊಡನೆಯೇ ಆತನು ಪುನಃ ನರದೇಹ ಪಡೆದು ಮಿತ್ರ ಸಹ ರಾಜನಾಗಿ ಮಿಥಿಲಾನಗರದಲ್ಲಿದ್ದ ತನ್ನ ಅರಮನೆಗೆ ಬಂದನು. ಆದರೆ ವಿಪ್ರಪ್ರಿಯ ವಿಪ್ರಸ್ತ್ರೀಯು ತನಗೆ ಕೊಟ್ಟ ಶಾಪದ ನೆನಪಾಗಿ ಹೆಂಡತಿಗೆ ಆ ವಿಷಯ ತಿಳಿಸಿ ದುಃಖಿತನಾದನು. ನಂತರ ರಾಜನಿಗೆ ಗೌತಮಿ ಋಷಿಗಳ ದರ್ಶನವಾಯಿತು. ಅವರು ರಾಜನ ಶಾಪ ನಿವಾರಣೆಗೆ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಬರಲು ತಿಳಿಸಿದ. ಆ ಕ್ಷೇತ್ರದ ಮಹಿಮೆಯು ಈ ರೀತಿಯಾಗಿದೆ ಬಹಳ ಹೇಳತೊಡಗಿದರು. ಮಿತ್ರಸಹ ರಾಜನೇ ಕೇಳು, ಸೌದಾಮಿನಿ ಎಂಬ ಹೆಸರಿನ ಬ್ರಾಹ್ಮಣ ಕನ್ಯೆಯು ಒಬ್ಬಳಿದ್ದಳು. ದುರ್ವಿಧಿಯಿಂದ ಒಂದಾದಿಂದಾಗಿ ಅವಳು ಚಿಕ್ಕಂದಿನಿಂದಲೇ ವಿಧವೆಯಾದಳು. ಪ್ರಾಯದ ತಾಪವನ್ನು ತಡೆಯಲಾರದೆ ಇವಳು ಒಬ್ಬ ಶೂದ್ರನನ್ನು ಕೂಡಿಕೊಂಡಳು. ಶೂದ್ರ ಸಂಸ್ಕಾರದಂತೆ ಇವಳು ಮಾಂಸ ಮದ್ಯಗಳನ್ನು ನಿರಾತಂಕವಾಗಿ ಸೇವಿಸತೊಡಗಿದಳು. ಗೋಹತ್ಯೆ ಮಾಡಿ ಇವಳು ಆಕಳ ಮಾಂಸವನ್ನು ಭಕ್ಷಿಸಿದಳು. ಕಾಲಾನುಕ್ರಮದಲ್ಲಿ ಅವಳಿಗೆ ಮುಪ್ಪು ಬಂದು ಮರಣಪ್ಪಿದಳು. ಮುಂದೆ ಅವಳು ಸತ್ತಾಗ ಯಮದೂತರು ನರಕದಲ್ಲಿ ಎಸೆದು ಬಿಟ್ಟರು. ಯಮಲೋಕದಲ್ಲಿ ಶಿಕ್ಷೆಯನ್ನು ಅನುಭವಿಸಿ ಮುಗಿಸಿದ ನಂತರ ಅವಳು ಒಬ್ಬ ಚಾಂಡಾಲ ಮಗಳಾಗಿ ಜನ್ಮ ತಳೆದಳು. ಹುಟ್ಟುವಾಗಲೇ ಇವಳು ಕುರುಡಿಯಾಗಿದ್ದಳು. ಹೀಗಾಗಿ ತಂದೆ ತೀರಿಕೊಂಡ ನಂತರ ಇವಳು ಭಿಕ್ಷಾಟನೆಯಿಂದಲೇ ಬದುಕಬೇಕಾಯಿತು. ಅವಳಿಗೆ ದಿನನಿತ್ಯ ಹೊಟ್ಟೆಗೆ ಸಾಲುವಷ್ಟು ಅನ್ನವೂ ದೊರೆಯದಾಯಿತು. ಅಂತ ಪ್ರಸಂಗದಲ್ಲಿ ಅವಳಿಗೆ ಕುಷ್ಠರೋಗ ಆವರಿಸಿದ್ದರಿಂದ ಇವಳು ಯಾರಿಗೂ ಸನಿಹ ಬರೆಸಿಕೊಳ್ಳದಂತಾಯಿತು. ಎರಡು ದಿನಗಳಿಂದ ಊಟ ದೊರೆಯುವುದು ಆ ಕುರುಡ ಭಿಕ್ಷುಕಿಗೆ ಮಾರ್ಗದ ಬದಿಗೆ ನಿಂತು ಭಿಕ್ಷೆ ಬೇಡಿದು ಅಂಗಲಾಚುತ್ತಲೇ ಇದ್ದಳು. ಆಗ ಆ ದಾರಿಯಿಂದ ಗೋಕರ್ಣ ಕ್ಷೇತ್ರಕ್ಕೆ ಯಾತ್ರಿಕರು ಗುಂಪೊಂದು ಹೊರಟಿರುವುದು ಭಿಕ್ಷುಕಿಗೆ ಗೊತ್ತಾಯಿತು. ಪುಣ್ಯಕ್ಷೇತ್ರದಲ್ಲಿ ನನಗೆ ಹೊಟ್ಟೆ ತುಂಬ ಅನ್ನ ದೊರೆಯಬಹುದೆಂಬ ಆಸೆಯಿಂದ ಅವಳು ಆ ಯಾತ್ರಿಕರನ್ನು ಸರಿಸಿ ಗೋಕರ್ಣ ಕ್ಷೇತ್ರಕ್ಕೆ ಬಂದು ತಲುಪಿದಳು. ಮಾರ್ಗದ ಒಂದು ಬದಿಗೆ ಕುಳಿತು ಭಿಕ್ಷೆ ನೀಡಿರಿ, ಅನ್ನ ನೀಡಿರಿ ಎಂದು ಒಂದೇ ಸಮನೆ ಕೂಗಿಕೊಳ್ಳತೊಡಗಿದಳು. ಅಂದು ಶಿವರಾತ್ರಿ ಉಪವಾಸವಿದ್ದ ಪ್ರಯುಕ್ತ ಯಾರೂ ಆ ಭಿಕ್ಷುಕಿಗೆ ಅನ್ನ ನೀಡಲಾಯಿತು. ಸಾಯಂಕಾಲವಾಯಿತು. ಭಿಕ್ಷುಕಿಗೆ ಅಂದು ಸಂಪೂರ್ಣ ಉಪವಾಸವೇ ಗತಿಯಾಯಿತು. ಅವಳು ಭಿಕ್ಷೆ ಭಿಕ್ಷೆ ಎಂದು ಕೂಗುತ್ತಲೇ ಇದ್ದಳು. ಭಕ್ತರೊಬ್ಬನು ಮೋಜಿಗಾಗಿ ಆ ಕುರುಡಿಯ ಭಿಕ್ಷೆ ಪಾತ್ರೆಯನ್ನು ಬಿಲ್ವಪತ್ರೆಯ ಗೊಂಚಲೊಂದನ್ನು ಹಾಕಿದ. ಇದು ತಿನ್ನುವ ಪದಾರ್ಥವಲ್ಲೆಂಬುದು ಗುರುತಿಸಿ ಆ ಭಿಕ್ಷುಕಿಗೆ ಸಿಟ್ಟಿನಿಂದ ಅದನ್ನು ದೂರ ಎಸೆದಳು. ದೈವಾವಶಾತ್ ಆ ಬಿಲ್ವ ಗೊಂಚಲ ಶಿವಲಿಂಗದ ಮೇಲೆ ಹೋಗಿ ಬಿದ್ದಿತು. ಶಿವನ ಅಷ್ಟರಿಂದಲೇ ಸಂತುಷ್ಟನಾಗಿ ಹೋದನು. ನಂತರ ಆ ಭಿಕ್ಷುಕಿಯು ಹಸಿವೆಯಿಂದ ಸತ್ತು ಹೋದಳು. ಶಿವದೂತರು ಅವಳನ್ನು ಕರೆದೊಯ್ಯಲು ಪುಷ್ಪಕ ವಿಮಾನ ತಂದಿದ್ದರು. ಇದನ್ನು ನಾನು ಪ್ರತ್ಯಕ್ಷ ಕಂಡಿರುವೆ. ಆದ ಕಾರಣ ನೀನು ಗೋಕರ್ಣಕ್ಕೆ ಹೋಗೆಂದು ಮುನಿಯು ಹೇಳಲು ರಾಜನು ಅದರಂತೆ ಮಾಡಿ ತನ್ನ ಶಾಪಕ್ಕೆ ನಿವೃತ್ತಿ ಪಡೆದುಕೊಂಡ ನೆಂಬಲಿಗೆ ಸಾರರೂಪ ಗುರುಚರಿತ್ರೆ 7ನೇ ಅಧ್ಯಾಯ ಮುಕ್ತಾಯವಾಯಿತು. ಅವಧೂತ ಚಿಂತನ. ಶ್ರೀ ಗುರುದೇವದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಭಕ್ತಾದಿಗಳೇ, ಗೋಕರ್ಣ ಕ್ಷೇತ್ರದ ಮಹಿಮೆ ನೀವು ಈ ಒಂದು ಅಧ್ಯಾಯದಲ್ಲಿ ಕೇಳಿರ್ಬೋದು. ಅದ್ಭುತವಾಗಿರ್ತಕ್ಕಂಥ ಗೋಕರ್ಣ ಕ್ಷೇತ್ರ, ಸಾಕ್ಷಾತ್ ಶಿವನ ಆತ್ಮಲಿಂಗವೇ ಅಲ್ಲಿ ನೆಲೆ ಊರಿರುವುದು ಇನ್ನೊಂದು ಅದ್ಭುತ. ಮತ್ತೆ ಒಂದೊಂದು ಕ್ಷೇತ್ರಕ್ಕೂ ಒಂದೊಂದು ಒಂದೊಂದು ಮಹಿಮೆ ಇರುತ್ತೆ. ಗಾಣಗಾಪುರಕ್ಕೊಂದು ಮಹಿಮೆ ಇದೆ, ಧರ್ಮಸ್ಥಳಕ್ಕೆ ಒಂದು ಮಹಿಮೆ ಇದೆ, ಗೋಕರ್ಣ ಕ್ಷೇತ್ರಕ್ಕೆ ಒಂದೇ ಮಹಿಮೆ ಇದೆ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದೊಂದು ಕ್ಷೇತ್ರಗಳಿಗೂ ಕೂಡ ಒಂದೊಂದು ಮಹಿಮೆ ಇದೆ. ಯಾರು ಯಾವ ಕ್ಷೇತ್ರದ ಬಗ್ಗೆ, ಯಾವುದೋ ಒಂದು ಕ್ಷೇತ್ರದ ವಿಚಾರವಾಗಿ ಯಾರು ಕೂಡ ಹಗುರವಾಗಿ ಮಾತಾಡಿ ಯಾವುದೇ ಒಂದು ಪಾಪಕರ್ಮಗಳಿಗೆ ನೀವು ತುತ್ತಾಗಬೇಡಿ. ಪೂರ್ವ ಪುಣ್ಯದ ಸುಕೃತದ ಫಲ ನಿಮಗೆ ಯಾವಾಗ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತದೆ ಅಂತ ಹೇಳ್ತಾ ಇಲ್ಲಿಗೆ 7ನೇ ಅಧ್ಯಾಯ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೆ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.